ಕೃಷ್ಣಾ ನದಿ ನೀರಿಗಿಳಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಪ್ರವಾಹದಿಂದ ಬಂದ್ ಆಗಿದ್ದ ನೀರು ಪೂರೈಕೆ ಈಗ ಸುರುಳಿತ. ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಕೃಷ್ಣಾ ನದಿ ಪ್ರವಾಹದಿಂದ ಸ್ಥಗಿತಗೊಂಡಿದ್ದ ನೀರು ಸರಬರಾಜುವನ್ನು ಮಂಗಳವಾರದಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ ಪಂಚಾಯಿತಿ ಸಿಬ್ಬಂದಿಯೊಂದಿಗೆ ನೀರಿಗಿಳಿದು ಮೋಟಾರ್ ಪಂಪ್ಗಳನ್ನು ಕೂಡ್ರಿಸಿ ಗ್ರಾಮಸ್ಥರಿಗೆ ನೀರಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪಂಪ್ಸೆಟ್ಗಳನ್ನು ಕೃಷ್ಣಾ ನದಿಯಲ್ಲಿ ಕೂಡಿಸಿದ ಬಳಿಕ ಮಾತನಾಡಿದ ಅವರು, ಬಾವನಸೌದತ್ತಿ ಗ್ರಾಮ ಕೃಷ್ಣಾ ನದಿ ದಂಡೆಯಲ್ಲಿರುವುದರಿಂದ ಪ್ರವಾಹ ಬಂದಾಗ ನದಿ ದಂಡೆಯಲ್ಲಿರುವ ಮೋಟಾರ್ಗಳು ಮುಳುಗುವ ಭೀತಿಯಿಂದ ತೆಗೆಯಲಾಗುತ್ತದೆ. ಇದರಿಂದಾಗಿ ಸುಮಾರು ಹದಿನೇಳು ದಿನಗಳಿಂದ ಗ್ರಾಮದಲ್ಲಿ ನೀರು ಸರಬರಾಜು ಸ್ಥಗಿತಗೊಂಡಿತ್ತು. ಈಗ ಅವುಗಳನ್ನು ಮತ್ತೆ ಕೂಡಿಸಲಾಗಿದೆ ಎಂದು ತಿಳಿಸಿದ ಅವರು, ಮುಂಬರುವ ದಿನಗಳಲ್ಲಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದಾಗಿ ಹೇಳಿದರು. ಈ ಸಮಯದಲ್ಲಿ ಕೇದಾರಿ ಡೋಂಗ್ರಿ, ಅರುಣ್ ಶಿಂದೆ, ಲಕ್ಕಪ್ಪ ಅಂಬಿ, ಶೇಖರ್ ಚೌಹಾಣ್, ತಮ್ಮಣ್ಣ ಹಂಜೆ, ಬಸವರಾಜ್ ಶಿಂದೆ ಸೇರಿದಂತೆ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.